Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Laxman Savadi ಬಿಜೆಪಿಯಲ್ಲಿ ಇದ್ದಿದ್ರೆ ದೊಡ್ಡ ಲೀಡರ್ ಆಗ್ತಾ ಇದ್ದ. ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರಿದಾಗ ಸವದಿಗೆ ಹೆಚ್ಚಿನ ಲಾಭ ಆಯಿತು. ಅಥಣಿಯಲ್ಲಿ ಶಾಸಕ ರಮೇಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಿಜೆಪಿ ತೊರೆದು ಮತ್ತೆ ಕಾಂಗ್ರೆಸ್ ಸೇರಿದಾಗ ಪೀಡ ಹೋಯ್ತು, ಅಂದ್ರೆ ಪೀಡೆ ಹೋಯ್ತು ಅಂತ. ಕಾಂಗ್ರೆಸ್ನಲ್ಲಿ 5 ವರ್ಷ ಶಾಸಕರಾಗಿ ಕೆಲಸ ಮಾಡಬಹುದು, ಆದರೆ ಬಿಜೆಪಿಯಲ್ಲಿ ಬಿಟ್ಟು ತನ್ನ ವ್ಯಕ್ತಿತ್ವವನ್ನು ಹಾಳು ಮಾಡಿಕೊಂಡ. ಇನ್ನು ಮುಂದೆ ಸವದಿ ಬಿಜೆಪಿಗೆ ವಾಪಸ್ ಬರೋದಕ್ಕೆ ನಾವು ಆಸ್ಪದ ಕೊಡೋದಿಲ್ಲ. ಇದನ್ನು ಮೀರಿ ಬಿಜೆಪಿಗೆ ಬಂದರೆ ದೇವರಿದ್ದಾನೆ ನೋಡೋಣ ಅಂತ ಹೇಳಿ ಶಾಸಕ Laxman Savadi ವಿರುದ್ಧ ಜಾರಕಿಹೊಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಕೊನೆ ಕೊನೆ 10 ನಿಮಿಷ ಬಂದರು, ನಮ್ಮ ಪೀಡ ಹೋತದ BJPಯಿಂದ. ಇಲ್ಲಿತ್ತಂದ್ರೆ ಭಾಳ ದೊಡ್ಡ ಲೀಡ್ರ್ ಹಾಕದ ಅವ. ಅಲ್ಲಿ ಒಂದು ಪೀಡ 5 ವರ್ಷ MLA ಆಗಿರ್ಬೋದು. ಅವನ ವ್ಯಕ್ತಿತ್ವ ಹಾಳು ಮಾಡ್ಕೊಂಡು ನಾವು ಅವ ಏನು ಕಾಂಗ್ರೆಸ್ ಹೋಗಿ MLA ಆಗಿರ್ಬೋದು, 5 ವರ್ಷ ಸಮಾಧಾನ ಕೂತಿರ್ಬೋದು. ಬಟ್ BJP ನಮ್ಮ ಪೀಡ ಹೋಯ್ತು. ಏನಪ್ಪ ಸಿದ್ದಪ್ಪ, ಖರೆ ನಮ್ಮ ಪೀಡ ಹೋತು, ಕಾಂಗ್ರೆಸ್ ಪೀಡ ಆಯ್ತದು. ಈ ಕಡೆ ತೆಗ್ಯಾಕ ಬರೋದೈತೆ, ನಾವೇ ಅದಕ್ಕೆ ಆಸ್ಪತ್ರೆ ಕೊಡೋದಿಲ್ಲ. ನಾವೇನು ಅದಕ್ಕೆ ಕೂಡ ನಮ್ಮ ಕಡೆ ನಾವೇ ನಮ್ಮ ಕಡೆ ಬರಕ್ಕೆ ಗುದ್ದಾಡೋದೈತೆ, ಅದನ್ನು ನಮಗೇನು ಅಷ್ಟು ಈಸಿ ಇಲ್ಲ. ಅವಾಗ ಸ್ಟಾರ್ಟಿಂಗ್ BJP ಆಗಿಂದ ಈಗಿನ BJP ನಮ್ಮ ಸ್ಥಾನಮಾನದ ಬಗ್ಗೆ ಭಾಳ ನಾವು ದೇವ್ರ ಶಕ್ತಿ ಕೊಟ್ಟನು, ನಮ್ಮ ಶಕ್ತಿಯಿಂದ ಪ್ರಯತ್ನ ಮಾಡಿ ನಾವು ಬ್ಲಾಕ್ ಮಾಡ್ತೇವೆ. ಅಷ್ಟು ಮೀರಿ ಜಿಗಿದು ಬಂದ್ರೆ ದೇವ್ರ ಬುದ್ಧಿ ಕೊಟ್ಟಾಗ ನೋಡೋಣ, ಆ ಟೈಮ್ ದೇವ್ರ ಬುದ್ಧಿ ಕೊಟ್ಟಾಗ ನೋಡೋಣ. ಅದಕ್ಕೆ ಇಂಥ ಕಲಾಕಾರದ Laxman Savadi ಅವರು, ಅವ್ನ ಕಲಾಕಾರ ಮುತ್ತಿನ ಮಾತಕ್ಕೆ ನೀವು ಒಟ್ಟ ಇದು ಮಾಡಬೇಡ್ರಿ. ಮತ್ತೀಗ ಭಾಳ ಭಾಳ ಹೇಳ್ತಾನೆ ನಾವು. ಇವತ್ತು ಯಾವ ಉದಯವಾಣಿ ಯಾವ ಪೇಪರ್ ಓದ್ನಿ ಅದು ನಾನೇ DC ಆಕಾಂಕ್ಷೆ ಅಲ್ಲ, ಸಿಕ್ಕರೆ ನಾವು ಪಂಚಾಯತಿ ಚೇರ್ಮನ್ ಹಾಕೋಣ. ಸಿಕ್ಕರಪ್ಪ DC bank ಹಾಕೋಣ, ನಾಳೆ ಜಿಗಿದ್ ಬರ್ತಾನೆ ನಾವು. ಜಾರಕಿಹೊಳಿ ಮನ್ಯಾಗ ಬಂದು ಕಾಲು ಕುಣ್ತಾ ನಾವು. ನಾ ಮೊನ್ನೆ DK Shivakumar ಮನ್ಯಾಗ ಏನಂದ್ರೆ ಒಬ್ರು ಮುಂದೆ ಅಂದತ್ತ ಮೊನ್ನೆ, ಏ ನಾನಾ ಅಧ್ಯಕ್ಷ ಹಾಕಂತ ಹೇಳಿದಂತ ಅಲ್ಲಿ ಇಲ್ಲಿ ಬಂದ ಪೇಪರ್ ಕೊಡ್ತಾನು, ನಾನು ಅಧ್ಯಕ್ಷ ಆಕಾಂಕ್ಷಿಲ್ಲ, ಸಿಕ್ಕರೆ ಮೊದಲು ಜಿಗಿದ್ ಬರ್ತಾನ ನಾವು. ಇವತ್ತು ರಾಜ್ಯದಾಗ ಏನಾರ ಅವ್ನ ಮಾತು ಕೇಳಿ ಹಾಳಾದವ. ನಮ್ಮ ಜೊಲ್ಲೆ ಸಾಹೇಬ್ MP ಕಳ್ಕೊಂಡು ಮಾತು ಕೇಳಿ, Laxman Savadi ಮಾತು ಕೇಳಿ, ನಮ್ಮ ರಮೇಶ್ ಕತ್ತಿ DC bank ಕಳ್ಕೊಂಡು Laxman Savadi ಮಾತು ಕೇಳಿ ಸರಿಯಾಗಿ ನಮ್ಮ ಜೊತೆ ಅವರು ಇವಾಗ ಏನೋ ಹಾಕಿರ್ಕ ಅವ್ರು ಏನೋ ಹಾಕಿರ್ಕ ಪಾಪ. ಈಗ ಅವ್ನು ಹುಚ್ಚಾಗಿದಾರಲ್ಲ, Laxman Savadi ಮಾತು ಕೇಳಿ ಇಬ್ಬರು ತಲೆ ಇಟ್ಕೊರಿ. ಅಂಥ ಡೇಂಜರ್ ಮನುಷ್ಯ ಅದಾನು. ತಾತ ಮತ್ತು ಸುಧಾರ್ತಾನೆ, ಎಲ್ಲೂ ಮಾತಾಡ ಕೆಟ್ಟ ಶಬ್ದ ಎಲ್ಲಿ ಎಲ್ಲ ಮಾತಾಡಿಸ್ತಾನೋ ಮತ್ತು ಚಂದ ಮಾತಾಡ್ಕೊಂಡು ರಾತ್ರಿ ಚಂದ ಕುಡ್ಕೊಂಡು ನಕ್ಕೊಂಡು ಕುಣ್ತಾನೆ. ಅದಕ್ಕೆ ದಯವಿಟ್ಟು ನೀವು ಈ bank DC bank election Mahesh Kumta.
Ramesh Jarkiholi ಮತ್ತು Laxman Savadi ಮಧ್ಯೆ ಏಕವಚನದಲ್ಲಿ ಜೋರಾಗ್ತಾ ಇದೆ ಫೈಟ್. ವಾಗ್ದಾಳಿ ನಡೆಸಿದಂತ ರಮೇಶ್ ಜಾರಕಿಹೊಳಿಗೆ Laxman Savadi ಕೂಡ ತಿರುಗೇಟು ಕೊಟ್ಟಿದ್ದಾರೆ. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಮುಗ್ಧ ವ್ಯಕ್ತಿಗಳನ್ನು ನಿಲ್ಲಿಸಿ ನಾಮ ಹಾಕಿಸಿದ್ದಾರೆ. ಪುನಃ ಒಂದು ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಯ ಬೆಂಬಲವನ್ನು ಕೇಳ್ತಾ ಇದ್ದಾರೆ. ಅಥಣಿ ತಾಲೂಕಿನ ಜನ ರಮೇಶ್ ಜಾರಕಿಹೊಳಿಯನ್ನ ತಿರಸ್ಕರಿಸಿದ್ದಾರೆ. ಅದರ ಅರಿವು ಮಾಜಿ ಸಚಿವ ರಮೇಶ್ ಜಾರಕಿಹೊಳಿಗೆ ಆಗಿಲ್ಲ. ಮಾನ ಮರ್ಯಾದೆ ಗೌರವ ಗೊತ್ತಿದ್ರೆ ನಮ್ಮ ತಾಲೂಕಿಗೆ ಕಾಲಿಡಬಾರದು. ಯಾರು ಜಾಣರು ಇರ್ತಾರೆ ಅಂಥವರಿಗೆ ಸೂಕ್ಷ್ಮತೆ ಗೊತ್ತಿರುತ್ತೆ. ಅವನಿಗೆ ತನ್ನ ಗೌರವದ ಬಗ್ಗೆ ಗೊತ್ತಿಲ್ಲ, ಇನ್ನೊಬ್ಬರ ಗೌರವದ ಬಗ್ಗೆ ಹೆಂಗೆ ಗೊತ್ತಾಗುತ್ತೆ? ಸಂಸ್ಕಾರ ಇಲ್ಲದ ಸಂದರ್ಭದಲ್ಲಿ ಇಂಥದ್ದೆಲ್ಲ ಮಾತನಾಡ್ತಾರೆ. ಅವರ ಹಾಗೆ ನಾನು ಮಾತನಾಡಿದರೆ ಜನ ನನ್ನ ಮೆಂಟಲ್ ಅಂತಾರೆ ಅಂತ ಏಕವಚನದಲ್ಲಿಯೇ ರಮೇಶ್ ಜಾರಕಿಹೊಳಿಗೆ ತಿರುಗೇಟು ಕೊಟ್ಟಿದ್ದಾರೆ.
ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಭ್ಯರ್ಥಿಯನ್ನು ನಿಲ್ಲಿಸಿದರು. ಪಾಪ ಮುಗ್ಧ ವ್ಯಕ್ತಿನ ನಿಲ್ಲಿಸಿ ಅದಕ್ಕೆ ತಿರುಪತಿ ನಾಮ ಹಾಕಿಸಿದರು. ಈಗ ಪುನಃ ಬಂದು ಕೃಷ್ಣಾ ಸಕ್ಕರೆ ಕಾರ್ಖಾನೆ ಬಗ್ಗೆ ಚುನಾವಣೆ ಬೆಂಬಲವನ್ನು ಕೊಟ್ಟು ಅಥಣಿ ತಾಲೂಕಿನ ಜನ ರಮೇಶ್ ಜಾರಕಿಹೊಳಿ ಅವರನ್ನು ಬಹುದಿನಗಳಿಂದ ತಿರಸ್ಕಾರ ಮಾಡಿದ್ದಾರೆ. ಆ ತಿರಸ್ಕಾರದ ಅರಿವು ಅವ್ರಿಗೆ ಇನ್ನೂ ಆಗಿಲ್ಲ. ಅವ್ರಿಗೆ ಏನಾದರೂ ಮಾನ ಮರ್ಯಾದೆ ಗೌರವ ಅನ್ನುವಂಥದ್ದು ಗೊತ್ತಿದ್ದರೆ ನಿಜವಾಗಲೂ ನಮ್ಮ ತಾಲೂಕದೊಳಗೆ ಕಾಲು ಹಾಕಬಾರ್ದು. ಯಾರು ಜಾಣರಿರ್ತಾರೆ, ಯಾರು ಬುದ್ಧಿಜೀವಿಗಳಿರ್ತಾರೋ ಅಂಥವ್ರಿಗೂ ಎಲ್ಲ ಸೂಕ್ಷ್ಮತೆಗಳ ಅರ್ಥ ಆಗುತ್ತೆ. ಅವನಿಗೆ ತನ್ನ ಗೌರವದ ಬಗ್ಗೆನೂ ಕೂಡ ಗೊತ್ತಿಲ್ಲ, ಇನ್ನೊಬ್ಬರ ಗೌರವದ ಬಗ್ಗೆನೂ ಕೂಡ ಗೊತ್ತಿಲ್ಲ. ಗೌರವ ಅಂತಕ್ಕಂಥದ್ದು ಶಬ್ದದ ಅರ್ಥನೇ ಆತನಿಗೆ ಗೊತ್ತಿಲ್ಲ. ಸಂಸ್ಕಾರ ಅಂತಕ್ಕಂಥದ್ದು.